ಅಧ್ಯಕ್ಷರಾಗಿರ್ತಕ್ಕಂಥ ಎಂ. ಗೋವಿಂದ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನ ಕರೆದಿದ್ದು, ಈ ಸಭೆಗೆ ಆಹ್ವಾನಿತರಾಗಿರ್ತಕ್ಕಂಥ ನನ್ನ ಒಳಗೊಂಡಂತೆ ಸದಸ್ಯರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಬಾಬಣ್ಣವರು, ಚಂದ್ರಾರೆಡ್ಡಿ ಅವರು, ಅರುಣಾಚಲ ಮಣ್ಣಣ್ಣವರು, ಸಾದಿಕ್ ಅವರು, ಶಫಿ ಅವರು, ವೆಂಕಟೇಶ್ ಅವರು, ಪ್ರಭಾಕರ್ ಅವರು, ಪ್ರಶಾಂತ್ ಅವರು, ರಾಕೇಶ್ ಅವರು, ವಸಂತ್ ಅವರು, ಪೊನ್ನಿ ಅವರು, ನಮ್ಮ ಬಾಬುಲಾಲ್, ಅಸಿಂದಾಜ್ ಬಾಬುಲಾಲ್ ಅವರು ಮತ್ತು ಇನ್ನೂ ಅನೇಕ ಸದಸ್ಯರು ಕೂಡ ಹಾಜರಿದ್ದು, ಕೆಲವು ಮಹತ್ತರವಾದ ವಿಷಯಗಳ ಬಗ್ಗೆ ತೀರ್ಮಾನ ತಗೊಂಡಿದ್ದಾರೆ. ಮೊದಲನೇದಾಗಿ ಬಂಗಾರಪೇಟೆಯಲ್ಲಿ ಒಂದು ಪುರಸಭೆ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ, ಹಿಂದೆ ಏನು ಪುರಸಭೆ ಹಳೆ ಕ್ವಾರ್ಟರ್ಸ್ಗಳಿತ್ತು, ಆ ಕ್ವಾರ್ಟರ್ಸ್ಗಳು ಇವತ್ತು ನಿರುಪಯೋಗ ಇದೆ. ಆ ಜಾಗವನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಆ ಜಾಗದಲ್ಲಿ ಒಂದೊಳ್ಳೆಯ ಸುಂದರ ಕಾಂಪ್ಲೆಕ್ಸ್ ಅನ್ನು ಕಟ್ಟಬೇಕು ಅಂತ ಹೇಳಿ ಇವತ್ತು ತೀರ್ಮಾನವನ್ನು ಪುರಸಭೆ ತಗೊಂಡಿದೆ. ಎರಡನೇದಾಗಿ ಇವತ್ತು ನಗರದಲ್ಲಿ ಅನೇಕ ಕಡೆ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶಗಳನ್ನು ಕೂಡ ತೆರವುಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ದಿಸೆಯಲ್ಲಿ ಇವತ್ತು ನಾವೇನಿಂದೆ ಬಂಗಾರಪೇಟೆಯ ಹೊಸ ಮಂದಿರ ಬಡಾವಣೆಯಲ್ಲಿ 1984ನೇ ಇಸ್ವಿಯಲ್ಲಿ ಪ್ಲಾನ್ ಅನುಮೋದನೆಯಾಗಿ, ಆ ಸಮಯದಲ್ಲಿ 88ನೇ ಇಸ್ವಿಯಲ್ಲಿ ಏನು ಸಾರ್ವಜನಿಕ ಬಿಟ್ಟಿದ್ರು, ಪಾರ್ಕು, ರಸ್ತೆಗಳು, CA ಇವೆಲ್ಲವನ್ನು ಕೂಡ ಅವತ್ತು ಪುರಸಭೆ ಆಸ್ತಿ ಪುಸ್ತಕದಲ್ಲಿ ದಾಖಲೆ. ಇದು 2023ರಲ್ಲಿ ಅಂದಿನ ಮುಖ್ಯಾಧಿಕಾರಿಯಾಗಿದ್ದಂತಹ ನಂಜುಂಡಪ್ಪ ಅವರು ಅಕ್ರಮವಾಗಿ ಪುರಸಭೆಯಲ್ಲಿ ಖಾತೆಯನ್ನು ಮಾಡಿದ್ದಾರೆ. ಇದನ್ನ ಆ ಭಾಗದ ಸಾರ್ವಜನಿಕರು ಪುರಸಭೆಗೆ ಪಾರ್ಕನ್ನು ಮಾಡಿಕೊಡಿ ಅಂತೇಳಿ ದೂರು ಕೊಟ್ಟಿದ್ರು. ಅದನ್ನು ಪರಿಶೀಲನೆ ಮಾಡಿದಾಗ ಈ ಅಕ್ರಮ ಖಾತೆ ಬೆಳಕಿಗೆ ಬಂತು. ಸುಮಾರು ದೊಡ್ಡ ಮೆಜರ್ಮೆಂಟು 102ಕ್ಕೆ ಒಂದು ಕಡೆ 82, ಇನ್ನೊಂದು ಕಡೆ 102 ಮತ್ತು ಇನ್ನೊಂದು 46ಕ್ಕೆ 102, 46ಕ್ಕೆ 82 ಬಹಳ ದೊಡ್ಡ ಜಾಗ. ಸರಿ ಸುಮಾರು ಇವತ್ತು ಒಂದು 5 ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನ ಅಕ್ರಮವಾಗಿ ಎಲ್ ಭರತ್ ಸನ್ ಆಫ್ ಎಂ ವೆಂಕಟರಾಮಯ್ಯನವರ ಹೆಸರಿಗೆ ಪುರಸಭೆಯಲ್ಲಿ ಅಕ್ರಮ ಖಾತೆಯನ್ನು ಮಾಡಿದ್ದಾರೆ. ಆ ಖಾತೆಯಲ್ಲಿ ಆ ಭಾಗದ ಸದಸ್ಯರು ಮತ್ತು ಸಾರ್ವಜನಿಕರು ಇದು ಸರ್ಕಾರಿ ಸ್ವತ್ತನ್ನ ಖಾತೆ ಮಾಡಿದ್ದಾರೆ, ಇದನ್ನ ರದ್ದು ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದರ ಮೇರೆಗೆ ಪುರಸಭೆಯಲ್ಲಿ ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಪುರಸಭಾ ಆಸ್ತಿಯನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಆ ಖಾತೆಯನ್ನು ರದ್ದು ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡಲು ತೀರ್ಮಾನ ಮಾಡಲಾಯಿತು. ಮೂರನೇದಾಗಿ, ಇವತ್ತೇನು ನಮ್ಮ ಸಂಜಯ್ ಗಾಂಧಿ ನಗರದ ಬಳಿ ಸಮುದಾಯ ಭವನ ನಾವು ಕಟ್ಟಿದ್ವಿ. ಅದು ಬಹಳ ವರ್ಷಗಳಿಂದ ಉಪಯೋಗಿಸದೆ ಹಾಗೆ ಇದೆ. ಅದರಿಂದ ಕಟ್ಟಡ ಡ್ಯಾಮೇಜ್ ಆಗ್ತಾ ಇದೆ, ನಮ್ಗೆ ಆದಾಯ ಇಲ್ಲ ಅಂತೇಳಿ ಆ ಕಟ್ಟಡವನ್ನು ಕೂಡ ಅಯ್ಯೋ ಮಾಹೇನ ಬಾಡಿಗೆ ರೀತಿಯಲ್ಲಿ ಹರಾಜು ಮಾಡಿ ಹರಾಜು ಮೂಲಕ ಅದನ್ನ ಬಾಡಿಗೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ.
ಇದು ವಾಟರ್
ಇವತ್ತು 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಕುಡಿಯುವ ನೀರಿನ ಸರಬರಾಜು ಅವಕಾಶಗಳು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಆ ಕಾಮಗಾರಿಗಳನ್ನು ನನ್ನ ಸಂಸ್ಥೆ ನಿರ್ವಹಿಸ್ತಾ ಇತ್ತು. ಬಹುಶಃ ಆ ಕಾಮಗಾರಿಗಳು ಪೂರ್ಣ ಆದರೆ ಇವತ್ತು ಬಂಗಾರಪೇಟೆಯಲ್ಲಿ ಯರಗೋಳು ನೀರನ್ನ ಬಂಗಾರಪೇಟೆಯ ಪ್ರತಿ ವಾರ್ಡು ಕೂಡ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಆ ನಿರ್ಣಯವನ್ನು ಕೂಡ ಇವತ್ತು ತಗೊಂಡಿದ್ದೀವಿ. ಎರಡನೇದಾಗಿ, ಹಳೆ ಬಸ್ ನಿಲ್ದಾಣದಲ್ಲಿ ಇವತ್ತು ಅಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಅದನ್ನು ಕೂಡ ರೆಡಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮತ್ತೆ ಇವತ್ತೇನು ಆ ರಂಗಮಂದಿರ ಕೆಲಸಕ್ಕೆ ಇವತ್ತು 1 ಕೋಟಿ ಕೊಟ್ಟಿದ್ವಿ, ಅದು 1 ಕೋಟಿ ಕೆಲಸ ಮುಗಿಸಿದ್ದಾರೆ. ಉಳಿದ ಹಣ 2 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ. ಅದು ಕೂಡ ಕಾಮಗಾರಿಯನ್ನು ಚಾಲನೆ ಗ್ರಾಮ ದೇವಸ್ಥಾನ ತಮ್ಗೆ ಗೊತ್ತಿದೆ, ಚಾಲನೆಯಾಗಿ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಬಸ್ಗಳ ಕಾಮಗಾರಿ ನಡೀತಾ ಇತ್ತು. ಇಂಡೋರ್ ಸ್ಟೇಡಿಯಂ 2 ಕೋಟಿ ಕೊಟ್ಟಿದ್ದೆ, ಅವರ ಮುಗಿಸಿದ್ದಾರೆ. ಅದಕ್ಕೆ ಇನ್ನೆರಡು ಕೋಟಿ ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೇನೆ. ಅಂಬೇಡ್ಕರ್ ಭವನ ಕಾಮಗಾರಿ ಪ್ರಾರಂಭ ಆಗಿ ಈಗ ನಡೀತಾ ಇದೆ. ಅದಕ್ಕೆ ಕೂಡ 2 ಕೋಟಿ ಹಣ ಬಿಡುಗಡೆ ಮಾಡಿದ್ದೀನಿ. ಇನ್ನೂ ಹೆಚ್ಚಿಗೆ ಕಟ್ಟಡ ಕಟ್ಟಬೇಕು ಅಂತೇಳಿ 3 ಕೋಟಿ ರೂಪಾಯಿಗಳಿಗೆ ಮಾನ್ಯ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರ ಬಳಿ ನಾನು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಇವತ್ತು ಇಷ್ಟು ವಿಚಾರಗಳನ್ನು ಇವತ್ತು ನಾವು ಸಭೆಯಲ್ಲಿ ಒಮ್ಮತವಾಗಿ ಚರ್ಚಿಸಿ, ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಸದಸ್ಯರೆಲ್ಲರೂ ಕೂಡ ಏಕೀಭವಿಸಿ ಈ ತೀರ್ಮಾನ ತಗೊಂಡಿದ್ದಾರೆ. ಯಾವುದೇ ಕಾರಣ ಕೂಡ ಕೋಟ್ಯಾಂತರ ಆಸ್ತಿಯನ್ನು ಪುರಸಭೆ ವ್ಯಾಪ್ತಿಯಲ್ಲಿ ಬೇರೆಯವರು ಬಳಸ್ಕೊಂಡ್ರೆ ಅದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ಪುರಸಭೆ ತೀರ್ಮಾನವನ್ನು ತಗೊಂಡಿದ್ದಾರೆ.